ನಮಸ್ಕಾರ ಎಲ್ಲ ಭಕ್ತಾದಿಗಳಿಗೆ. ಇವತ್ತು ನಮ್ಮ ಪರಮ ಶಿಷ್ಯ, ಗೋವಾ ಕನ್ನಡಿಗರ ಸಂಘದ ಅಧ್ಯಕ್ಷ, ರಾಜ್ಯಾಧ್ಯಕ್ಷ ಮತ್ತು ನಮ್ಮ ಬಿಜಾಪುರ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಂಥ ನೀಲಮ್ಮ ಮೇಟಿ ಅವರು ಇಬ್ಬರೂ ಸೇರಿ ನನಗೆ ನಮ್ಮ ಸಿದ್ದನಕೊಳ್ಳ ಮಠಕ್ಕೆ ಒಂದು ಕಣಕುಂಬಿ ಗ್ರಾಮದಲ್ಲಿ ಮಹದಾಯಿ ಉಗಮಸ್ಥಾನ, ಮಲಪ್ರಭಾ ಉಗಮಸ್ಥಾನದ ನದಿ ದಂಡೆಗೆ ಎರಡು ಎಕರೆ ಜಮೀನನ್ನು ನಮ್ಮ ಒಂದು ಆಶ್ರಮ ಮಾಡಲು ಅವರು ದಾನವಾಗಿ ನೀಡಿದ್ದಾರೆ. ಇವತ್ತು ನಮ್ಮ ಖಾನಾಪುರ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನೋಂದಣಿ ಮಾಡಿಕೊಟ್ಟಿದ್ದಾರೆ. ಈಗ ನಾವು ಹೆಚ್ಚಿನ ಜವಾಬ್ದಾರಿಯನ್ನು ನಮ್ಮ ಮೇಲೆ ಹಾಕಿದ್ದಾರೆ ಅವರು. ಈಗ ನಾವು ಅದಕ್ಕೆ ಭಾಳ ಲಕ್ಷ್ಯ ಕೊಡಬೇಕಾಗುತ್ತೆ. ಇನ್ಮೇಲೆ ಅಲ್ಲಿ ಒಂದು ಆಶ್ರಮ ಮಾಡಿ ಗೋವಾ ಮತ್ತು ಕನ್ನಡಿಗರ ಮತ್ತು ಈ ಕರ್ನಾಟಕ ಮತ್ತು ಗೋವಾ ಭಕ್ತರಿಗೆ ಒಂದು ಆಶ್ರಯ ತಾಣವಾಗಲಿ ಅಂಥೇಳಿ ನಾವು ಕೂಡ ಅವರ ಒಂದು ಕುಟುಂಬಕ್ಕೆ, ಮೇಟಿಯವರ ಕುಟುಂಬಕ್ಕೆ ಮತ್ತು ಅವರ ಮಕ್ಕಳಿಗೆ ಶುಭ ಹಾರೈಸ್ತಾ ಇದ್ದೇವೆ. ಶುಭ ಆಶೀರ್ವಾದದೊಂದಿಗೆ ಮುಂಬರುವ ದಿನಗಳಲ್ಲಿ ನಮ್ಮ ಸಿದ್ದಣ್ಣ ಮೇಟಿ ಗೋವಾದ ಒಬ್ಬ ಎಮ್ ಎಲ್ ಎ ಆಗಲಿ, ಅದರ ಜೊತೆಗೆ ನಮ್ಮ ನೀಲಮ್ಮ ಮೇಟಿಯವರು ಕೂಡ ಎಮ್ ಎಲ್ ಎ ಆಗಲಿ ಅಂತೇಳಿ ಸಿದ್ದಪ್ಪಜ್ಜನಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಅವರು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ಒಳ್ಳೆಯ ಕಾರ್ಯಗಳನ್ನು ಮಾಡಿ ತಮ್ಮ ಹೆಸರನ್ನು ಶ್ರೀಗಳಿಗೆ ಹೆಚ್ಚೆಚ್ಚು ದಾನವನ್ನು ಮಾಡಿ ಹೆಚ್ಚು ಹೆಸರನ್ನು ಪಡೆದುಕೊಳ್ಳಿ. ಹೆಸರು ಇತ್ತಂದರೆ ಅಧಿಕಾರ ತಾನೇ ಬರ್ತೈತಿ, ಆ ಹೆಸರಿನ ಜೊತೆಗೆ ಅಧಿಕಾರ ಇದ್ದೇ ಇರ್ತೈತಿ. ಹೆಚ್ಚಾಗಿ ಅವರು ನನಗಂತಲ್ಲ, ಸಾಕಷ್ಟು ಜನರಿಗೆ ಅವರು ದಾನವನ್ನು ಮಾಡಿದ್ದಾರೆ, ಒಳ್ಳೇದು ಮಾಡಿದ್ದಾರೆ. ಹೀಗಾಗಿ ಅವ್ರಿಗೆ ಒಳ್ಳೇದಾಗಲಿ ಅಂಥೇಳಿ ನಮ್ಮ ಸಿದ್ದನಕೊಳ್ಳ ಮಠದ ವತಿಯಿಂದ ಶುಭ ಹಾರೈಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕನ್ನಡ.
ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಲು ಅಪ್ಪಾಜಿಯವರಿಗೆ ನಾವು ಆಮಂತ್ರಣ ನೀಡಿದ್ದೀವಿ. ಅವರು ಅಪ್ಪಾಜಿಯವರು ಗೋವಾದ ಕರ್ನಾಟಕ ರಾಜ್ಯೋತ್ಸವದ ಸಮಯದಲ್ಲಿ ನಾನು ಒಂದು ಮಾತು ಕೊಟ್ಟಿದ್ದೆ. ನಾನು ಗೋವಾ ಮತ್ತು ಕರ್ನಾಟಕದ ಭಕ್ತರಿಗೆ ಒಂದು ಸೇತುವೆಯಾಗಿ ನೀವು ಒಂದು ಇಲ್ಲಿ ಮಠವನ್ನು ಮಾಡಿದರೆ ಆ ಭಕ್ತಾದಿಗಳಿಗೆ ಒಂದು ತಮ್ಮ ಒಂದು ನೇತೃತ್ವದಲ್ಲಿ ಒಂದು ಅವರಿಗೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ನಿಮ್ಮ ಒಂದು ನೇತೃತ್ವದಲ್ಲಿ ಆಗ್ಬೇಕಂದಾಗ ನನಗೆ ಅಲ್ಲಿ ಜಾಗ ಇಲ್ಲ ಅಂದರು. ನಾನಂದೆ, ಅಪ್ಪರು ನಾನು ನಂದು ಒಂದು ಇಪ್ಪತ್ತೈದು ಎಕರೆ ಜಾಗ ಇದೆ ಮಹದಾಯಿ ನದಿ ಮತ್ತು ಮಲಪ್ರಭಾ ನದಿಯ ಒಂದು ದಡದಲ್ಲಿ, ಅದನ್ನು ನಿಮಗೆ ನಮ್ಮ ಇಬ್ಬರ ನಮ್ಮ ಧರ್ಮಪತ್ನಿ ನೀಲಮ್ಮ ಮೇಟಿಯವರು ಹಾಗೂ ನಾನು ಕೂಡಿ ಅವರಿಗೆ ಸ್ವ ಇಚ್ಛೆಯಿಂದ ನಾವು ನಿಮಗೆ ನೀಡ್ತೇವೆ ಅಂತ ಹೇಳಿ ಅವತ್ತೇನು ವಾದ ವಾಗ್ದಾನ ಮಾಡಿದ್ದೀವಿ. ಅದೇ ಥರ ಆಗಿ ಇವತ್ತು ನವೆಂಬರ್ ಹತ್ತರಂದು ನಾವು ಮಾತು ಕೊಟ್ಟಿದ್ದ ಮಾತನ್ನು ಇವತ್ತು ನಾವು ನಮ್ಮ ಸರ್ಕಾರಿ ಆ ಅಧಿಕಾರಿಗಳ ನೇತೃತ್ವದಲ್ಲಿ ಸಬ್ ರಿಜಿಸ್ಟರ್ ಆಫೀಸಿನಲ್ಲಿ ನಾವು ಇವತ್ತು ಅದನ್ನು ನೋಂದಣಿ ಮಾಡಿಕೊಟ್ಟು ಬರ್ತಕ್ಕಂಥ ದಿನಮಾನಗಳಲ್ಲಿ ಅದು ಒಂದು ಭವ್ಯ ಕ್ಷೇತ್ರವಾಗಲಿ ಅನ್ನುವಂಥ ಒಂದು ಮನೋಭಾವನೆ ಇಟ್ಟುಕೊಂಡು ನಾವು ಅಪ್ಪ ಅವರ ಒಂದು ಹಸ್ ಪಾದದಲ್ಲಿ ಅವರ ನಾವು ಹಸ್ತಾಂತರ ಮಾಡ್ತಾ ಇದ್ದೇವೆ ಅಂತೇಳಿ ನಾನು ಖುಷಿಯಿಂದ ನಮ್ಮ ಪತ್ನಿ, ನಾನು, ನಮ್ಮ ಮಕ್ಕಳು ಎಲ್ಲರೂ, ನಮ್ಮ ಫ್ಯಾಮಿಲಿಯವರು ನಾವು ಖುಷಿಯಿಂದ ಅವರಿಗೆ ನಮ್ಮ ಎರಡು ಎಕರೆ ಜಮೀನನ್ನು ಅವರಿಗೆ ಹಸ್ತಾಂತರ ಇವತ್ತು ಮಾಡ್ತೇವೆ ಅಂತೇಳಿ ಖುಷಿಯಿಂದ ಹೇಳ್ತಾ ಇದ್ದೇವೆ.
ನೀನ್ ಮಾತಾಡು, ಒಂದೆರಡು ಮಾತಾಡ
ನೀವೊಂದು ಎರಡು ಎರಡು ಹೇಳ್ಬ ನಾ ಹೇಳಿದ ಮಾತುಗಳನ್ನು ನಾವು ಮಾಡ್ತೀವಿ.
ಮಾತಾಡ.
ಇವತ್ತು ಸಿದ್ದನಕೊಳ್ಳದ ಶ್ರೀಗಳಿಗೆ ಒಂದು ಭೂಮಿ ನಮ್ಮ ಯಜಮಾನರು ಕೊಡ್ತೀನಂತ ಮಾತು ಕೊಟ್ಟಿದ್ದು, ಅದರ ಪ್ರಕಾರವಾಗಿ ಅಜ್ಜವರಿಗೆ ಒಂದು ಯೋಗ ಮತ್ತು ತ್ಯಾಗ, ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ ಉಳಿಲಿ ಅಂತ ನಾವು ಗಂಡ ಹೆಂಡತಿ ಒಂದೇ ನಡೆಯಲ್ಲಿ ಅದು ಗೋವಾ ಮತ್ತು ಕರ್ನಾಟಕದ ಜನರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ವ್ಯವಸ್ಥೆಗೆ ಶ್ರೀಗಳ ಇದಕ್ಕೆ ರಜ ಶ್ರೀಗಳ ಮಠಕ್ಕೆ ರಿಜಿಸ್ಟ್ರೇಷನ್ ಮಾಡಿ ನಾಳೆ ಆಶ್ರಮ ಆಗಲಿ ಅಂತ, ಆದಷ್ಟು ಬೇಗ ಆಶ್ರಮ ಆಗಲಿ, ಸಾಕಷ್ಟು ಜನರಿಗೆ ಅನುಕೂಲ ಆಗಲಿ ಅಂತ ಈ ಆಶ್ರಮಕ್ಕೆ ಭೂದಾನ ಮಾಡಿದ್ದೀವಿ. ಎಲ್ಲರೂ ಬಂದು ಎಲ್ಲ ಸದ್ಭಕ್ತರು ಶ್ರೀಗಳ ಆಶೀರ್ವಾದ ಪಡೀಲಿ, ಅದು ಭವ್ಯ ಮಠವಾಗಲಿ ಅಂತ ನಾನು ಒಂದೆರಡು ಮಾತು ಹೇಳಿ ನನ್ನ ಮಾತು.
ನೀನ್ ಮಾತಾಡಲಿ ಸಿದ್ಧ ಸಿದ್ದಮ್ಮ ಬೇಕಲ್ ಮತ್ತ ಮುದ್ದೆ ಬೆಳೆದಾರ ಅವರು.
ಅಖಿಲ ಗೋವಾ ಕನ್ನಡ ಸಂಘದ ರಾಜ್ಯಾಧ್ಯಕ್ಷರಾದಂಥ ಸಿದ್ದಣ್ಣ ಮೇಟಿ ಅವರೇ, ವಿಜಯಪುರ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ನೀಲಮ್ಮ ಮೇಟಿ ಅವರೇ ಮತ್ತು ನನ್ನ ನೆಚ್ಚಿನ ಗುರುಗಳಾದಂಥ ಸಿದ್ದನಕೋಳ ಕಲಾ ಪೋಷಕರ ಮಠದ ಗುರುಗಳು, ಪೂಜ್ಯ ಗುರುಗಳಾದಂಥ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳ ಪಾದಕಮಲದಲ್ಲಿ ನಮನಗಳನ್ನು ಸಲ್ಲಿಸಿ, ಅದೇ ರೀತಿಯಾಗಿ ನನ್ನ ಆತ್ಮೀಯರಾದಂಥ ಪುರಸಭೆ ಸದಸ್ಯರಾದಂಥ ರಿಯಾಜ್ ಜವಳಿಗೆ ಅವರೇ ಮತ್ತು ಇಲ್ಲಿ ಉಪಸ್ಥಿತರಿರುವ ಯಾವತ್ತೂ ಸಿದ್ದನಕೋಳ ಮಠದ ಭಕ್ತರೇ, ಏನು ಒಂದು ತಿಂಗಳ ಹಿಂದ್ಗಡೆ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನಮ್ಮ ರಾಜ್ಯಾಧ್ಯಕ್ಷ ಆದಂಥ ಸಿದ್ದಣ್ಣ ಮೇಟಿಯವರು ಒಂದು ಕಾರ್ಯಕ್ರಮ ಅಲ್ಲಿ ನಡೆಸ್ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಅವರು ಒಂದು ವೇದಿಕೆ ಮೇಲೆ ಒಂದು ವಾಗ್ದಾನ ಮಾಡಿದರು, ನನ್ನ ಇಪ್ಪತ್ತೈದು ಎಕರೆ ಜಮೀನದಲ್ಲಿ ಎರಡು ಎಕರೆ ಜಮೀನನ್ನು ಮಠಕ್ಕೆ ದಾನ ರೂಪದಲ್ಲಿ ನಾನು ನೀಡ್ತೇನೆ ಅಂತ ಹೇಳಿ ಮಾತನ್ನು ಕೊಟ್ಟಿದ್ದರು. ಅದೇ ಪ್ರಯುಕ್ತ ಇವತ್ತು ಖಾನಾಪುರಿನ ತಾಲೂಕು ಆಡಳಿತ ಸೌಧ ಅಂದರೆ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನೋಂದಣಿ ಮಾಡಿ ಆ ಎರಡು ಎಕರೆ ಜಮೀನನ್ನು ಪೂಜ್ಯ ಗುರುಗಳಿಗೆ ಹಸ್ತಾಂತರ ಮಾಡಿದ್ದಾರೆ. ಅವರಿಗೆ ನಮ್ಮ ಸಿದ್ದಣ್ಣ ಮೇಟಿಯವರಿಗೆ ಹಾಗೂ ನೀಲಮ್ಮ ಮೇಟಿಯವರಿಗೆ ಹಾಗೂ ಅವರ ಕುಟುಂಬ ಎಲ್ಲ ವರ್ಗದ ಬಂಧುಗಳಿಗೆ ದೇವರು ಒಳ್ಳೇದು ಮಾಡಲಿ, ಮುಂದಿನ ದಿನಮಾನದಲ್ಲಿ ಶಾಸಕರಾಗಲಿ, ಒಳ್ಳೆಯ ಬಿಸ್ನೆಸ್ ಮ್ಯಾನ್ ಆಗಲಿ ಅಂತ ಹೇಳಿ ಈಗಾಗಲೇ ಅಜ್ಜರ ಆಶೀರ್ವಾದ ಮಾಡಿದ್ದಾರೆ. ಮತ್ತೊಮ್ಮೆ ಅವರಿಗೆಲ್ಲರಿಗೂ ನಾನು ಧನ್ಯವಾದ ಸಲ್ಲಿಸ್ತೇನೆ ಮತ್ತು ಅಜ್ಜರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. ಮತ್ತು ಇದೊಂದು ಮಠ ಏನೀಗ ಮಠ ಕಟ್ತಾ ಇದೀವಿ ನಾವು ಕಣಕುಂಬಿಯಲ್ಲಿ, ಅದೊಂದು ಕೊಂಡೆ ಆಗಲಿ ಗೋವಾ ಮತ್ತು ಕರ್ನಾಟಕ.